ಪ್ರೀತಿಯ ಕೇಳುಗರಿಗೆ ನಮ್ಮ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Mr Raghv and Mrs Raghv ಕಥೆಯ 34ನೇ ಸಂಚಿಕೆಗೆ ಸ್ವಾಗತ. ನೀವು ಹಿಂದಿನ ಸಂಚಿಕೆಯನ್ನು ನೋಡಿಲ್ಲ ಅಂದರೆ ದಯವಿಟ್ಟು ನೋಡ್ಕೊಂಡು ಬನ್ನಿ, ಇಲ್ಲ ಅಂದರೆ ಕತೆ ಅರ್ಥ ಆಗಲ್ಲ. ಬೆಳಗ್ಗೆ ಬೇಗ ಎದ್ದು ಅಭ್ಯಾಸ ಇರುವ ಮೈಥಿಲಿ ಮಾಮೂಲಿನ ಹಾಗೆ ಎದ್ದು ಬಿದ್ದಿರುವ ಹೂ ಎಲ್ಲ ಜೋಡಿಸಿ ಬೆಡ್ ಸರಿ ಮಾಡ್ತಾಳೆ. ಆಗ ರಾಘವ್ಗೆ ಎಚ್ಚರ ಆಗುತ್ತೆ. ಮೈಥಿಲಿನ ನೋಡಿ ಎಳ್ಕೊಂಡು ತಬ್ಬಿಕೊಂಡು ಮಲಗ್ತಾನೆ. ಮೈಥಿಲಿ ಬಿಡಿಸಿಕೊಳ್ಳೋಕೆ ಆಗದ ಹಾಗೆ ಹಿಡ್ಕೋತಾನೆ. ನೀನು ಸುಮ್ಮನೆ ಎಫರ್ಟ್ ಹಾಕಬೇಡ, ನಿನ್ನಿಂದ ಬಿಡಿಸಿಕೊಳ್ಳೋಕೆ ಆಗಲ್ಲ ಹೇಳ್ತಾನೆ. ನೈಟ್ ಆಗಿರೋದು ಗೊತ್ತಲ್ವಾ, ಇನ್ನೊಂದು ಸಲ ಅದೇ ರಿಪೀಟ್ ಆಗಬೇಕಾ ಕೇಳ್ತಾನೆ. ಮೈಥಿಲಿ ಸುಮ್ಮನೆ ಇರ್ತಾಳೆ. ಗಂಟೆ 8 ಆದರೂ ರಾಘವ್ ಬಿಡೋದೇ ಇಲ್ಲ. ವನಜ ಬಂದು ಬಾಗಿಲು ಬಡಿತಾಳೆ. ಆಗ ಬಿಡ್ತಾನೆ. ಮೈಥಿಲಿ ಸೀರೆ ಎಲ್ಲ ಕೈನಲ್ಲಿ ಹಿಡ್ಕೊಂಡು ಡ್ರೆಸ್ ರೂಮ್ಗೆ ಹೋಗ್ತಾಳೆ. ರಾಘವ್ ನಗ್ತಾನೆ. ಎದ್ದು ಬಾಗಿಲು ತೆಗಿತಾನೆ. ಪ್ರೋಟೀನ್ ಡ್ರಿಂಕ್ ಹೇಳಿ ಇಟ್ಟು ಹೋಗ್ತಾಳೆ ವನಜ. ಮೈಥಿಲಿ ಸೀರೆ ಬಿಚ್ಚಿ ಫ್ರೆಶ್ ಆಗಿ ಡ್ರೆಸ್ ಹಾಕಿಕೊಂಡು ಹೋಗ್ತಾಳೆ. ಅರುಂಧತಿ ಅವರು ಮೈಥಿಲಿನ ನೋಡಿ ದೃಷ್ಟಿ ತೆಗಿತಾರೆ. ಬಾ ಕಾಫಿ ಕುಡಿ ಹ್ಞೂ ಹೇಳಿ ಕುಡಿತಾಳೆ. ರಾಘವ್ಗೆ ಗೊತ್ತಾಗಿಲ್ಲ ಅಲ್ವಾ, ಮ್ಯಾನೇಜ್ ಮಾಡಿದೆ ಅಲ್ವಾ ಹೇಳ್ತಾರೆ. ಹ್ಞೂ ಹೇಳಿ ತಲೆ ಆಡಿಸ್ತಾಳೆ. ಗುಡ್, ಹೀಗೆ ಮೇಂಟೈನ್ ಮಾಡು, ತುಂಬ ಕಷ್ಟ ಆಗುತ್ತೆ ಅತ್ತೆ ಅಂತ ಮೆಸೇಜ್ ಮಾಡ್ತಾಳೆ. ಅರುಂಧತಿ ಅವರು ಮೊಬೈಲ್ ನೋಡಿ, ಓ ಹೀಗೆ ಮಾತಾಡಬಹುದು ಅಲ್ವಾ, ಗೊತ್ತೇ ಇರಲಿಲ್ಲ. ಮೈಥಿಲಿಗೆ ಹೇಳ್ತಾರೆ, ನಾನು ಏನಾದರೂ ಮಾಡ್ತೀನಿ, ನೀನು ಯೋಚನೆ ಮಾಡಬೇಡ ಹೇಳ್ತಾರೆ. ಸರಿ, ನಾನು ಬಿಸಿಬೇಳೆ ಬಾತ್ ಮಾಡ್ತೀನಿ, ಅವರು ಮಾಡೋಕೆ ಹೇಳಿದರು ಹೇಳ್ತಾಳೆ. ಆಯಿತು ಹೋಗು ಹೇಳ್ತಾರೆ. ಶಾಂತಲಾದೇವಿಯವರು ಬರ್ತಾರೆ. ಅಲ್ಲ ಕಣೆ, ಅಶೋಕನಿಗೆ ಮದುವೆಗೆ ಹೇಳಿಲ್ಲ ಅಲ್ವಾ, ಅವನು ಏನು ಅಂದ್ಕೊಂಡಿರ್ಬೋದು, ಹೇಳಿದರೆ ಅವರು ಬರ್ತಿದ್ರಾ, ಏನಾದರೂ ಕೊಂಕು ಮಾತಾಡ್ತಾ ಇದ್ರು, ಇಲ್ಲ ಮದುವೆನೇ ನಿಲ್ಲಿಸಿ ಬಿಡ್ತಿದ್ರು ಹೇಳ್ತಾರೆ ಅರುಂಧತಿ ಅವರು. ಅದು ನಿಜಾನೇ, ಇನ್ನು ಸುಮ್ಮನಿರ್ತಾನ, ಏನು ಮಾಡ್ತಾನೆ, ಮದುವೆ ಆಯಿತು ಅಲ್ವಾ ಸಾಕು. ಅಂದ ಹಾಗೆ ನಿಮಗೆ ಹೇಳಿಲ್ಲ ನಾನು, ನೀವು ಟೆನ್ಷನ್ ಮಾಡ್ಕೋತೀರಿ ಅಂತ. ರಾಘವ್ ಮೇಲೆ ಯಾರೋ ಅಟ್ಯಾಕ್ ಮಾಡಿದರು. ರಾಘವ್ ಹೇಳಿಲ್ಲ ನನಗೆ, ಅವತ್ತು ಬಿದ್ದು ಬಂದೆ ಹೇಳಿದ್ದ ಅಲ್ವಾ, ಆವತ್ತೇ ಯಾರೋ ಅಟ್ಯಾಕ್ ಮಾಡಿದ್ದು, ನನಗೆ ಅವನ ಫ್ರೆಂಡ್ ಹೇಳಿದ್ದು. ಆ ಕೆಲಸನ ಅಶೋಕ್ ಮಾಡಿಸಿ ಇರಬಹುದಾ ಅಂತ ಹೇಳ್ತಾರೆ. ಅವನು ಹಾಗೆ ಮಾಡಲು ಸಾಧ್ಯವಿಲ್ಲ, ಹಾಗೆಲ್ಲ ಯಾಕೆ ಮಾಡ್ತಾನೆ ಅವನು, ಅದರಿಂದ ಏನು ಸಿಗುತ್ತೆ ಅವನಿಗೆ ಹೇಳ್ತಾರೆ ಶಾಂತಲಾದೇವಿ ಅವರು. ಅರುಂಧತಿ ಅವರು ಯೋಚನೆ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಮೈಥಿಲಿ ಬಿಸಿಬೇಳೆ ಬಾತ್ ಮಾಡಿ ಬರ್ತಾಳೆ.
ರಾಘವನು ತಿಂಡಿಗೆ ಬರ್ತಾನೆ. ಬಿಸಿಬೇಳೆ ಬಾತ್ ನೋಡಿ ರಾಘವ್ಗೆ ತುಂಬ ಖುಷಿಯಾಗುತ್ತೆ. ವಾವ್, ಗಮ್ ಅಂತಿದೆ, ಯಾರು ಮಾಡಿದ್ದು ಕೇಳ್ತಾನೆ. ನಿನ್ನ ಹೆಂಡತಿ ಮಾಡಿದ್ದು ಹೇಳ್ತಾರೆ ಶಾಂತಲಾದೇವಿಯವರು. ಹಾಕಿ ಪ್ಲೇಟ್ಗೆ ತಿನ್ನೋಣ ಹೇಳ್ತಾನೆ. ಮೈಥಿಲಿ ಹಾಕಿ ಕೊಡ್ತಾಳೆ, ತಿಂತಾನೆ. ಛೀ, ಚೂರು ಚೆನ್ನಾಗಿಲ್ಲ ಹೇಳ್ತಾನೆ. ಮೈಥಿಲಿ ಸಪ್ಪೆ ಮುಖ ಮಾಡ್ತಾಳೆ. ಯಾಕೋ ಏನಾಗಿದೆ, ನೀನೇ ಹೇಳ್ದೆ ಗಮ್ಮ ಅಂತಿದೆ ಎಂದು, ಈಗ ಚೆನ್ನಾಗಿಲ್ಲ ಹೇಳ್ತೀಯಾ ಅಂತ ಕೇಳ್ತಾರೆ ಅರುಂಧತಿಯವರು. ಗಮ್ಮ ಅಂತಿದೆ, ಟೇಸ್ಟ್ ಇಲ್ಲ ಹೇಳ್ತಾನೆ. ಹೌದಾ, ನಮಗೂ ಹಾಕು ಮೈಥಿಲಿ, ತಿನ್ನೋಣ ಹೇಳಿ ತಿಂತಾರೆ. ಚೆನ್ನಾಗೇ ಇದೆ ಅಲ್ವಾ, ಎಷ್ಟು ಟೇಸ್ಟ್ ಆಗಿದೆ ಹೇಳ್ತಾರೆ. ಆಗ ರಾಘವ್ ಕಣ್ಸನ್ನೆ ಮಾಡಿ ಸುಮ್ಮನೆ ಹೇಳ್ದೆ ಅಂತ ಹೇಳ್ತಾನೆ. ಆಗ ಅರುಂಧತಿ ಅವರು ನಗ್ತಾರೆ. ನಿಂಗೆ ಟೇಸ್ಟ್ ಅಂದರೆ ಏನಂತ ಗೊತ್ತಿಲ್ಲ ಮಮ್ಮಿ, ಬಿಸಿಬೇಳೆ ಬಾತ್ ಹೇಗಿರಬೇಕು ಗೊತ್ತಾ, ಇದು ಒಂದು ಬಿಸಿಬೇಳೆ ಬಾತಾ ಹೇಳಿ ತಿಂತಾನೆ ಇರ್ತಾನೆ. ಮತ್ತೆ ಹಾಕಿಸಿಕೊಂಡು ತಿಂತಾನೆ. ಮೈಥಿಲಿ ಸಪ್ಪೆ ಮುಖ ಮಾಡಿ ಒಳಗೆ ಹೋಗ್ತಾಳೆ. ಅರುಂಧತಿ ಅವರು ರಾಘವ್ಗೆ ಹೇಳ್ತಾರೆ, ಯಾಕೋ ಹಾಗೆ ಹೇಳ್ದೆ, ಪಾಪ ಬೇಜಾರು ಮಾಡ್ಕೊಂಡ್ಲು ನೋಡು ಹೇಳ್ತಾರೆ. ಸುಮ್ಮನೆ ತಮಾಷೆಗೆ ಹೇಳ್ತಾನೆ. ತಿಂದು ರೂಮ್ಗೆ ಹೋಗ್ತಾನೆ. ಅಶೋಕ್ಗೆ ರಾಘವ್ ಮದುವೆ ಆಗಿರೋದು ಗೊತ್ತಾಗಿ ತುಂಬ ಕೋಪ ಬಂದಿರುತ್ತೆ. ನನ್ನ ಮಗಳನ್ನ ರಿಜೆಕ್ಟ್ ಮಾಡಿ ಬೇರೆ ಯಾರನ್ನೋ ಮದುವೆ ಆಗಿದ್ದಾನೆ, ಅದು ಮಿಡಲ್ ಕ್ಲಾಸ್ ಹುಡುಗಿನ. ನನ್ನ ರಕ್ತ ಕುದೀತಿದೆ, ಈಗಲೇ ಹೋಗಿ ಸಾಯಿಸಿ ಬಿಡೋಣ ಅನಿಸ್ತಿದೆ, ಇದಕ್ಕೆಲ್ಲ ಸೇಡು ತೀರಿಸಿಕೊಳ್ಳದೆ ಬಿಡಲ್ಲ ಅಂತ ಆರ್ನನ ನೋಡಿ ಹೇಳ್ತಾ ಇರ್ತಾನೆ. ಮಗಳೇ, ನಿನ್ನ ಈ ಪರಿಸ್ಥಿತಿಗೆ ಕಾರಣ ಆದವರನ್ನು ಸುಮ್ಮನೆ ಬಿಡಲ್ಲ ಹೇಳ್ತಾನೆ. ಮೈಥಿಲಿ ತಿಂಡಿ ತಿಂದು ಕೆಲಸ ಎಲ್ಲ ಮುಗಿಸಿ ಅನುಗೆ ಮೆಸೇಜ್ ಮಾಡ್ತಾಳೆ. ಅನು ಹೇಳ್ತಾಳೆ, ಈಗ ನೆನಪಾದ್ನ ಅಂತ. ನಿನ್ನ ಮರ್ತಿಲ್ಲ ಹೇಳ್ತಾಳೆ ಮೈಥಿಲಿ. ಸಾಕು ಬಿಡು, ಬರೀ ಡವ್ ಮಾಡ್ತೀಯ, 2 ದಿನ ಆಯಿತು ಒಂದು ಮೆಸೇಜ್ ಮಾಡಿಲ್ಲ ಹೇಳ್ತಾಳೆ. ಅದು ಮನೆಯಲ್ಲಿ ಸ್ವಲ್ಪ ಕೆಲಸ ಇತ್ತು, ಇನ್ನು ದಿನ ಮಾಡ್ತೀನಿ ಹೇಳ್ತಾಳೆ. ಓ ಸರಿ, ಹೇಗಿದ್ದೀಯಾ, ಅಲ್ಲಿ ಹೇಗಾಗ್ತಿದೆ ಕೇಳ್ತಾಳೆ. ಬೋರ್ ಆಗ್ತಿದೆ, ನಿಮ್ಮನ್ನೆಲ್ಲ ಮಿಸ್ ಮಾಡ್ಕೋತಾ ಇದ್ದೀನಿ ಹೇಳ್ತಾಳೆ. ಹೌದಾ, ಅಜ್ಜಿ ಹೇಗಿದ್ದಾರೆ ಕೇಳ್ತಾಳೆ. ನಾನು ಹೋಗಿಲ್ಲ ಕಣೆ, ನೀನಿಲ್ಲದೆ ನಿಮ್ಮ ಮನೆಗೆ ಹೋಗೋಕೆ ಬೇಜಾರು ಹೇಳ್ತಾಳೆ ಅನು. ಒಂದು ದೊಡ್ಡ ಶಾಕಿಂಗ್ ವಿಷಯ ಇದೆ. ಏನದು? ಆ ದುರ್ವಾಸ ಮುನಿಗೆ ನಾನು ಮಾತಾಡಲ್ಲ ಅಂತ ಗೊತ್ತಿಲ್ಲ ಕಣೆ. ಅಯ್ಯೋ ಮುಗೀತು ಕತೆ. ಯಾಕೆ ಹೇಳಿಲ್ಲ ಅಂತೆ? ಅವನಿಗೆ ಗೊತ್ತು ಅಂತ ಎಲ್ಲರೂ ತಿಳ್ಕೊಂಡಿದ್ರು. ಓ ಗಾಡ್, ಇನ್ನು ಗೊತ್ತಾದರೆ ಅಷ್ಟೇ ಕತೆ, ಎಲ್ಲರ ಎದೆ ಮೇಲೆ ಕುಣಿದು ಬಿಡ್ತಾನೆ ಹೇಳ್ತಾಳೆ ಅನು. ಹ್ಞೂ ಕಣೆ, ಅದಕ್ಕೆ ಅವನಿಗೆ ಹೇಳೋದೇ ಬೇಡ, ಹೇಗಾದರೂ ಮೇಂಟೈನ್ ಮಾಡು ಹೇಳಿದ್ದಾರೆ. ಹೇಗೆ ಮೇಂಟೈನ್ ಮಾಡೋದು ಅದೇ ಗೊತ್ತಾಗ್ತಿಲ್ಲ. ಅತ್ತೆ ಸಪೋರ್ಟ್ ಇದ್ದಾರೆ. ಇನ್ನೊಂದು ಗುಡ್ ನ್ಯೂಸ್. ಏನೇ ಇಷ್ಟು ಬೇಗ ಗುಡ್ ನ್ಯೂಸ್ ಕೊಡ್ತೀಯಾ? ಮದುವೆ ಆಗಿ 2 ದಿನ ಆಗಿದ್ದು ಕಣೆ ಹೇಳ್ತಾಳೆ ಅನು. ಹೇ ತರ್ಲೆ, ಹೇಳೋದು ಕೇಳು, ಏನೇನು ಯೋಚನೆ ಮಾಡಬೇಡ. ಹ್ಞೂ ಹೇಳು. ನನಗೆ ಮಾತು ಬರುತ್ತೆ ಅಂತೆ. ಹೌದಾ, ನಿಜನಾ? ಯಾರು ಹೇಳಿದ್ದು? ಅತ್ತೆ ನನ್ನ ದೊಡ್ಡ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ಟೆಸ್ಟ್ ಮಾಡಿಸಿದ್ರು, ಆಗ ಡಾಕ್ಟರ್ ಹೇಳಿದರು ಮಾತಾಡ್ತೀನಿ ಅಂತ ಹೇಳ್ತಾಳೆ.
ಸೂಪರ್, ಒಂದು ಹೆಲ್ಪ್ ಮಾಡ್ತೀಯಾ ಏನೇ, ಇವತ್ತು ನನಗೆ ಮಕ್ಕಳು ಆಗದೆ ಇರೋ ಟ್ಯಾಬ್ಲೆಟ್ ತಂದು ಕೊಡ್ತೀಯಾ ಹೇಳ್ತಾಳೆ. ಹೇ ಯಾಕೆ ಅದು ಲೂಸಾ ನೀನು ಹೇಳ್ತಾಳೆ. ಮಕ್ಕಳು ಅಂದರೆ ನಿನಗೆ ಇಷ್ಟ ಅಲ್ವೇನೆ, ಈಗ ಯಾಕೆ ಹೀಗೆ ಮಾಡ್ತಿದ್ದೀಯಾ ಅಂತ ಕೇಳ್ತಾಳೆ ಅನು. ಆ ದುರ್ವಾಸ ಮುನಿ ರೋಬೋಟ್ ಕಣೆ, ಪ್ರೀತಿ ಭಾವನೆ ಫೀಲಿಂಗ್ಸ್ ಯಾವುದೂ ಗೊತ್ತಿಲ್ಲ ಅವನಿಗೆ, ಮೆಷಿನ್ ಥರ ಯೂಸ್ ಮಾಡ್ತಾನೆ. ಇಷ್ಟು ಬೇಗ ಮಗು ಆದರೆ ನನಗೆ ಕಷ್ಟ ಆಗುತ್ತೆ, ಅದು ಅಲ್ಲದೆ ನಾನು ಮೂಗಿ ನಂತರನೇ ಮಗು ಹುಟ್ಟಿದ್ರೆ ಅನ್ನೋ ಭಯ. ನಾನು ಮಾತಾಡೋ ಹಾಗೆ ಆದಮೇಲೆ ಮಗು ಬಗ್ಗೆ ಯೋಚನೆ ಮಾಡ್ತೀನಿ ಹೇಳ್ತಾಳೆ ಮೈಥಿಲಿ. ಓಕೆ ಕಣೆ, ನಾನು ಆಫೀಸ್ನಿಂದ ನಿಮ್ಮ ಮನೆಗೆ ಬಂದರೆ ಲೇಟ್ ಆಗುತ್ತೆ ಕಣೆ ಹೇಳ್ತಾಳೆ ಅನು. ನಿಮ್ಮ ಮನೆ ಡ್ರೈವರ್ ಹತ್ರ ಕೊಟ್ಟು ಕಳಿಸ್ತೀನಿ ಹೇಳ್ತಾಳೆ. ಹೇ ಬೇಡ ಬೇಡ, ಯಾರಿಗೂ ಗೊತ್ತಾಗಬಾರ್ದು ಹೇಳ್ತಾಳೆ ಮೈಥಿಲಿ. ಗೊತ್ತಾಗದ ಹಾಗೆ ಕೊಟ್ಟು ಕಳಿಸ್ತೀನಿ ಕಣೆ, ಸ್ವಲ್ಪ ಅಷ್ಟೇ ಕಳಿಸ್ತೀನಿ, ಆಮೇಲೆ ಡಾಕ್ಟ್ರ್ ಹತ್ರ ಹೋಗೋಣ ಹೇಳ್ತಾಳೆ. ಹ್ಞೂ ಸರಿ ಹೇಳ್ತಾಳೆ Maithili. Maithili keypad mobile use ಮಾಡ್ತಾ ಇರೋದು ನೋಡ್ತಾರೆ ಅರುಂಧತಿ ಅವರು. ಮೈಥಿಲಿ ಹತ್ರ ಬಂದು ನಾನು ಆಫೀಸ್ ಹೋಗಿ ಬರ್ತೀನಿ, ಹುಷಾರು, ರಾಘವ್ನಿಂದ ಆದಷ್ಟು ದೂರ ಇರು ಮಾತಾಡಿಸ್ತಾನೆ ಅವನು. ವನಜ ಜೊತೆ ಇಲ್ಲ ಅತ್ತೆ ಜೊತೆ ಇರು ಹೇಳ್ತಾರೆ. ನಾಳೆಯಿಂದ ನೀನು ಆಫೀಸ್ಗೆ ಬಾ ಹೇಳ್ತಾರೆ. ಹ್ಞೂ ಹೇಳಿ ತಲೆ ಆಡಿಸ್ತಾಳೆ ಮೈಥಿಲಿ. ಬಾಯ್ ಹೇಳಿ ಹೋಗ್ತಾರೆ. ಹೋಗ್ತಾ ರಾಘವ್ಗೆ ಕಾಲ್ ಮಾಡ್ತಾರೆ. ರಾಗ್, ಇವತ್ತು ಎಲ್ಲಿ ಹೋಗೋಕೆ ಇದೆ ನಿಂಗೆ ಕೇಳ್ತಾರೆ. ಎಲ್ಲೂ ಇಲ್ಲ ಮಮ್ಮಿ. ಓಕೆ, ಮೈಥಿಲಿನ ಮಾತಾಡಿಸಿ ಅವಳಿಗೆ ಬೇಜಾರು ಮಾಡಬೇಡ, ಅವಳು ಇನ್ನೋಸೆಂಟ್, ಸೆನ್ಸಿಟಿವ್. ಮಮ್ಮಿ, ನಿಮಗೆ ಅವಳ ಮೇಲೆ ಯಾಕೆ ಅಷ್ಟೊಂದು ಕೇರ್? ಅತ್ತೆ ಸೊಸೆ ಹಾವು ಮುಂಗುಸಿ ಥರ ಇರ್ತಾರೆ ಅಂತ ಹೇಳ್ತಾರೆ ಎಲ್ಲರೂ. ನೀವು ನೋಡಿದರೆ ಮಗಳಿಗಿಂತ ಹೆಚ್ಚು ಕೇರ್ ಮಾಡ್ತೀರಿ ಅವಳನ್ನು, ಏನೋ ಸಮಥಿಂಗ್ ಇದೆ ಅಂತ ಹೇಳ್ತಾನೆ ರಾಘವ್. ಹಾಗೇನೂ ಇಲ್ಲ ಕಣೋ, ನೀನು ಬೋಲ್ಡಾಗಿ ಇರೋನು ಅಲ್ವಾ, ನಿಂಗೆ ಗೊತ್ತಾಗಲ್ಲ ಅಂತ ಹೇಳ್ತಾ ಇದ್ದೀನಿ. ಸೆನ್ಸಿಟಿವ್ ಇರೋರಿಗೆ ಸ್ವಲ್ಪ ಏನಾದರೂ ಹೇಳಿದರೆ ಮನಸ್ಸಿಗೆ ತಗೊಂಡು ಡಿಪ್ರೆಷನ್ಗೆ ಹೋಗಿಬಿಡ್ತಾರೆ, ಕೆಲವರು ಸೂಸೈಡ್ ಮಾಡ್ಕೊಳ್ತಾರೆ. ಹೌದಾ ಹೇಳ್ತಾನೆ ರಾಘವ್. ಹ್ಞೂ, ಅದಕ್ಕೆ ನಿಂಗೆ ಹೇಳಿದ್ದು ಅವಳನ್ನು ಮಾತಾಡಿಸೋಕ್ಕೆ ಹೋಗಬೇಡ ಅಂತ. ಆಯಿತು ಮಮ್ಮಿ. ಅವಳು ಫೋನ್ ನೋಡಿದ್ದೀಯಾ? ಇಲ್ಲ ಮಮ್ಮಿ, ಯಾಕೆ, ಏನಿದೆ ಕೇಳ್ತಾನೆ. ಅಯ್ಯೋ ಅದರಲ್ಲಿ ಏನಿಲ್ಲ, ಅವಳು ಕೀಪ್ಯಾಡ್ ಫೋನ್ ಇಟ್ಕೊಂಡಿದ್ದಾಳೆ, ಅದಕ್ಕೆ ಹೇಳೋದು ನಾನು ಅವಳಿಗೆ ಹಳ್ಳಿ ಗುಗ್ಗು ಗೌರಮ್ಮ ಅಂತ. ರಾಗ್, ಅವಳು ಅಷ್ಟೊಂದು ಗುಗ್ಗು ಅಲ್ಲ, ಅಷ್ಟೊಂದು ಅಲ್ಲ ಅಂದರೆ ಸ್ವಲ್ಪ ಆದರೂ ಗುಗ್ಗು ಅಂತ ಅಲ್ವಾ ಹೇಳಿ ನಗ್ತಾನೆ. ಅವಳಿಗೆ ಒಂದು ಮೊಬೈಲ್ ಗಿಫ್ಟ್ ಮಾಡು ಹೇಳ್ತಾರೆ ಅರುಂಧತಿ ಅವರು. ಇವತ್ತೇ ಕೊಡು, ಕೊಡ್ತೀಯಾ? ಅಲ್ಲ ನಾನು ಕೊಡ್ಲಾ ಕೇಳ್ತಾರೆ. ಕೊಡ್ತೀನಿ ಮಮ್ಮಿ ಹೇಳ್ತಾನೆ. ಓಕೆ ಬಾಯ್, ನಾನು ಆಫೀಸ್ ಹೋಗಿ ಬರ್ತೀನಿ ಹೇಳಿ ಕಾಲ್ ಕಟ್ ಮಾಡ್ತಾರೆ. ರಾಘವ್ ಹೊರಗೆ ಬಂದು ಮೈಥಿಲಿ ಎಲ್ಲಿದ್ದಾಳೆ ನೋಡ್ತಾನೆ.
ಮೈಥಿಲಿ ಕೂತ್ಕೊಂಡು ಮೊಬೈಲ್ನಲ್ಲಿ ಮೆಸೇಜ್ ಮಾಡ್ತಾ ಇರ್ತಾಳೆ. ಯಪ್ಪ, ಅದು ಒಂದು ಫೋನಾ? ನಾನು ನೋಡೇ ಇಲ್ಲ ಅದನ್ನು. ತೂ, ನನ್ನ ಫ್ರೆಂಡಿಗೆ ಗೊತ್ತಾದರೆ ನನ್ನ ಆಡ್ಕೊಂಡು ನಗ್ತಾರೆ. ಎಂತೆಂಥ ಮಾಡ್ರನ್ ಹುಡುಗಿರ ಜೊತೆ ಸುತ್ತುತ್ತಾ ಇದ್ದೆ ನಾನು, ಅಂಥವನು ಈ ಗುಗ್ಗುನ ಮದುವೆ ಆಗಿದ್ದೀನಿ ಅಲ್ವಾ? ನನಗೆ ನಾನೇ ಹೊಡ್ಕೋಬೇಕು ಹೇಳಿ ತಲೆ ಚಚ್ಚಿಕೊಂಡು ಒಳಗೆ ಹೋಗ್ತಾನೆ. ಆಗ ನವೀನ್ ಕಾಲ್ ಮಾಡ್ತಾನೆ. ಫಸ್ಟ್ ನೈಟ್ ಮುಗೀತಾ ಕೇಳ್ತಾನೆ. ನೀನು ಅದು ಕೇಳೋಕೆ ಕಾಲ್ ಮಾಡಿದ್ಯಾ? ಹ್ಞೂ, ಮತ್ತೆ ಫ್ರೆಂಡ್ ಅಂದಮೇಲೆ ಎಲ್ಲ ವಿಚಾರಿಸ್ಕೊಳ್ಬೇಕು. ಹೌದು, ನೀವೆಲ್ಲ ಬೇಕಿರೋದು ವಿಚಾರಿಸಲ್ಲ, ಬೇಡದೇ ಇರೋದು ವಿಚಾರಿಸ್ತೀರಿ ಹೇಳ್ತಾನೆ. ಯಾವುದೋ ಬೇಡದೇ ಇರೋದು. ಫಸ್ಟ್ ನೈಟ್ ಅನ್ನೋದು ಲೈಫ್ನಲ್ಲಿ ದೊಡ್ಡ ಟರ್ನಿಂಗ್ ಪಾಯಿಂಟ್ ಗೊತ್ತಾ? ಆದರೆ ಈಗ ಅದಕ್ಕೆ ಬೆಲೆ ಇಲ್ಲದ ಹಾಗೆ ಮಾಡಿಕೊಂಡಿದ್ದಾರೆ. ಎಲ್ಲ ಮೊಬೈಲ್, ಇಂಟರ್ನೆಟ್ ಪ್ರಭಾವ. ಮನುಷ್ಯ ಪ್ರಾಣಿಗಳ ಹಾಗೆ ಆಗಿಬಿಟ್ಟಿದ್ದಾರೆ. ಪ್ರಾಣಿಗಳಿಗೆ ಬುದ್ಧಿ ಇಲ್ಲದೆ ಹಾಗೆ ಇರ್ತವೆ, ಮನುಷ್ಯ ಬುದ್ಧಿ ಇದ್ದು ಪ್ರಾಣಿ ಆಗಿದ್ದಾನೆ. ಅದಿರಲಿ, ಏನು ಮಾಡ್ತಿದ್ದೀಯಾ? ಮೀಟ್ ಆಗೋಕೆ ಇಲ್ವಾ? ಇನ್ನೂ ಹೆಂಡತಿ ಸುತ್ತ ಸುತ್ತುತ್ತಾ ಇರೋದಾ? ಹೇ ತೂ, ಹಾಗೇನಿಲ್ಲ, ನಾನು ಮೊದಲು ಹೇಗಿದ್ನೋ ಹಾಗೆ ಇರ್ತೀನಿ. ಹನಿಮೂನ್ ಯಾವಾಗ ಹೋಗೋದು? ಟಿಕೆಟ್ ಯಾವ ಡೇಟ್ಗೆ ಇದೆ? ನಾಳೆ ಇರಬೇಕು ಹೇಳ್ತಾನೆ ನವೀನ್. ಹೌದಾ, ನಾನು ನೋಡಿಲ್ಲ. ಅವಳು ಬರ್ತಾಳೆ ಅನ್ನೋ ನಂಬಿಕೆ ಇಲ್ಲ. ಯಾಕೋ ಇನ್ನೂ ನೀವು ಹತ್ರ ಆಗಿಲ್ವಾ ಕೇಳ್ತಾನೆ. ಮಾತಾಡ್ತಿಲ್ಲ ಅವಳು. ಹಾಗಾದರೆ ನಿನ್ನೆ ಏನೂ ಆಗಿಲ್ಲ ಅಂತ ಆಯಿತು. ನಾನು ಬಿಡ್ತೀನಾ? ನನಗೆ ಅವಳು ಬೇಕು ಅಂತಲೇ ಮದುವೆ ಆಗಿರೋದು. ಹೇ, ಏನೋ ಹೇಳ್ತಾ ಇದ್ದೀಯಾ? ಹೆಚ್ಚು ಕಮ್ಮಿ ಮಾಡಿದ್ದೀಯಾ? ಹೇ ಇಲ್ಲ ಇಲ್ಲ. ಅಬ್ಬಾ, ಹಾಗೇನಾದರೂ ಮಾಡಿದ್ದೀಯಾ ಅಂದ್ಕೊಂಡೆ. ಫೋರ್ಸ್ಫುಲ್ಲಿ ಏನೂ ಮಾಡಿಲ್ಲ. ಓಕೆ, ಹಾಗಾದರೆ ಹನಿಮೂನ್ಗೆ ಬರ್ತಾರೆ, ಇವತ್ತು ಹೇಳು ಅವರಿಗೆ ಹೋಗೋಣ ಅಂತ. ಓಕೆ ಹೇಳ್ತಾನೆ ರಾಘವ್. ಎಂಜಾಯ್ ಮಾಡಿ, ಓಕೆ ಬಾಯ್, ಆಮೇಲೆ ಸಿಗ್ತೀನಿ ಹೇಳಿ ಕಾಲ್ ಕಟ್ ಮಾಡ್ತಾನೆ. ಅರುಂಧತಿ ಅವರು ಆಫೀಸ್ಗೆ ಹೋಗಿ ಎಲ್ಲ ಕೆಲಸ ನೋಡ್ತಾ ಇರ್ತಾರೆ. ಅನು ಬ್ರೇಕ್ ತಗೊಂಡು ಟ್ಯಾಬ್ಲೆಟ್ ಮತ್ತು ಗಿಫ್ಟ್ ತಗೊಂಡು ಟ್ಯಾಬ್ಲೆಟ್ ಗಿಫ್ಟ್ ಬಾಕ್ಸ್ನಲ್ಲಿ ಇಟ್ಟು ಪ್ಯಾಕ್ ಮಾಡಿ ಡ್ರೈವರ್ ಹತ್ರ ಕೊಡ್ತಾಳೆ. ಇದು ಮೈಥಿಲಿಗೆ ಕೊಡಿ ಹೇಳ್ತಾಳೆ. ಓಕೆ ಹೇಳ್ತಾನೆ ಡ್ರೈವರ್. ಮೈಥಿಲಿಗೆ ಮೆಸೇಜ್ ಮಾಡ್ತಾಳೆ, ಟ್ಯಾಬ್ಲೆಟ್ ಕೊಟ್ಟೆ ಅಂತ. ಓಕೆ ಹೇಳ್ತಾಳೆ ಮೈಥಿಲಿ. ಶಾಂತಲಾ ದೇವಿ ಅವರು ಮೈಥಿಲಿ ಜೊತೆ ಮಾತಾಡೋಕೆ ಬರ್ತಾರೆ. ಮೈಥಿಲಿ ಕಾಫಿ ಬೇಕಾ ಕೇಳ್ತಾಳೆ. ನಾನು ನಿನ್ನ ಜೊತೆ ಮಾತಾಡೋಕೆ ಬಂದೆ, ನೀನು ಮಾತಾಡಿದ್ದು ನನಗೆ ಅರ್ಥ ಆಗಲ್ಲ, ನಿನ್ನ ಜೊತೆ ಹೇಗೆ ಮಾತಾಡಲಿ? ಮೈಥಿಲಿ ಸಪ್ಪೆ ಮುಖ ಮಾಡಿ ಅಡುಗೆ ಕೋಣೆಗೆ ಹೋಗ್ತಾಳೆ. ಬೇಜಾರಾಯ್ತೇನೆ ಕೇಳ್ತಾರೆ. ಸುಮ್ಮನೆ ಹೋಗ್ತಾಳೆ. ವನಜ ಅಡುಗೆ ಮಾಡ್ತಾ ಇರ್ತಾಳೆ. ಮೈಥಿಲಿ ಈರುಳ್ಳಿ ಬೋಂಡ ಮಾಡೋಕೆ ರೆಡಿ ಮಾಡ್ತಾಳೆ. ರಾಘವ್ ಹೊರಗೆ ಬಂದು ಶಾಂತಲಾದೇವಿ ಇದ್ದಲ್ಲಿ ಬರ್ತಾನೆ.
ರಾಘವ್, ಬಿಸಿಬೇಳೆ ಬಾತ್ ಚೆನ್ನಾಗಿತ್ತಾ? ಹ್ಞೂ ಅಜ್ಜಿ, ಸೂಪರಾಗಿ ಇತ್ತು. ಹಳ್ಳಿ ಗುಗ್ಗು ಆದರೂ ಅಡುಗೆ ಚೆನ್ನಾಗೇ ಮಾಡ್ತಾಳೆ. ಹಳ್ಳಿ ಗುಗ್ಗುಗಳೇ ಅಡುಗೆ ಸಂಸಾರ ಅಂತ ಮಾಡೋದು, ಸಿಟಿಯವರು ಶೋಕಿ ಮಾತ್ರ ಮಾಡೋದು ಹೇಳ್ತಾರೆ. ಹೌದಾ ಹೇಳ್ತಾನೆ ರಾಘವ್. ಹೋಗು, ಊಟ ರೆಡಿ ಆಯ್ತಾ ನೋಡು ಹೇಳ್ತಾರೆ. ರಾಘವ್ ಕಿಚನ್ಗೆ ಹೋಗಿ ನೋಡ್ತಾನೆ. ಮೈಥಿಲಿ ಬೋಂಡ ಮಾಡ್ತಾ ಇರ್ತಾಳೆ. ವನಜ ಊಟ ಸರ್ವ್ ಮಾಡೋಕೆ ರೆಡಿ ಮಾಡ್ತಾ ಇರ್ತಾಳೆ. ರಾಘವ್ ವನಜ ಹೊರಗೆ ಹೋದಾಗ ಮೈಥಿಲಿ ಸೊಂಟಕ್ಕೆ ಚಿವುಟಿ ಓಡಿ ಬರ್ತಾನೆ. ಮೈಥಿಲಿ ಕಿರಿಸ್ತಾಳೆ. ವನಜ ಒಳಗೆ ಓಡುವಾಗ ರಾಘವನು ಓಡಿ ಬರ್ತಾನೆ. ಎದುರು ಎದುರು ಸಿಗ್ತಾರೆ. ಆಗ ವನಜ ನಗ್ತಾ ಹೋಗ್ತಾಳೆ. ಶಾಂತಲಾದೇವಿ ಅವರು ಹೇಳ್ತಾರೆ, ನಾನು ನಿನ್ನ ಕಳಿಸಿದ್ದು ಅಡುಗೆ ಆಗಿದ ನೋಡೋಕೆ, ಅವಳಿಗೆ ಕೀಟಲೆ ಕೊಡೋಕೆ ಹೇಳಿಲ್ಲ ಹೇಳ್ತಾರೆ. ನಾನೇನು ಮಾಡಿಲ್ಲ ಗ್ರ್ಯಾಂಡ್ ಮಾಮ್, ಅವಳು ಏನೋ ಬಿಸಿ ತಾಗಿಸಿಕೊಂಡ್ಲು ಅನ್ಸುತ್ತೆ. ಹೋ ಹೌದಾ, ನನ್ನ ಜೊತೆ ಬೇಡ ನಿನ್ನ ಆಟ ಕಳ್ಳ. ಆಗ ಮೈಥಿಲಿ ಬೋಂಡ ತರ್ತಾಳೆ. ರಾಘವ್ನ ಕೋಪದಿಂದ ನೋಡ್ತಾಳೆ. ರಾಘವ್ ಓರೆಗಣ್ಣಿಂದ ಮೈಥಿಲಿನ ನೋಡ್ತಾನೆ. ವನಜ ಬಡಿಸ್ತಾಳೆ. ರಾಘವ್ ಊಟ ಮಾಡೋಕೆ ಪ್ಲೇಟ್ಗೆ ಕೈ ಹಾಕ್ತಾನೆ. ಆಗ ಬಿಸಿ ಬೋಂಡ ಅವನ ಕೈಗೆ ಹಾಕ್ತಾಳೆ ಮೈಥಿಲಿ. ಆ ಹೇಳಿ ಕೈ ಹಿಂದೆ ತೆಗೆದು ಮೈಥಿಲಿ ಮುಖ ನೋಡ್ತಾನೆ. ಹುಷಾರು ಕಣೆ ಹೇಳ್ತಾರೆ ಶಾಂತಲಾದೇವಿಯವರು. ಒಳಗೆ ಹೋಗಿ ಅವಳಿಗೆ ಏನೋ ಮಾಡಿದಕ್ಕೆ ನಿಂಗೆ ಸಿಕ್ಕಿರೋದು ಈಗ ಹೇಳ್ತಾರೆ ನಗ್ತಾರೆ ಶಾಂತಲಾದೇವಿಯವರು. ಅವಳಿಗೆ ಕೊಬ್ಬು ಸಿಗು ನನ್ನ ಕೈಗೆ ಮಾಡ್ತೀನಿ ನಿಂಗೆ ಅಂತ ಅನ್ಕೊಳ್ತಾ ಊಟ ಮಾಡ್ತಾನೆ. ನೀನು ಊಟ ಮಾಡು ಹೇಳ್ತಾರೆ. ಹೂ ಹೇಳಿ ತಲೆ ಆಡಿಸ್ತಾಳೆ. ನೀನು ಮೂಗಿನ ಬಂದಾಗಿನಿಂದ ಒಂದು ಮಾತು ಆಡಿರೋದು ನೋಡಿಲ್ಲ ನಾನು ಹೇಳ್ತಾನೆ ರಾಘವ್. ಆಗ ಶಾಂತಲಾದೇವಿಯವರು ನನಗೆ ಮಜ್ಜಿಗೆ ತಗೊಂಡು ಬಾ ಹೇಳಿ ಮೈಥಿಲಿಗೆ ಹೇಳ್ತಾರೆ. ಸನ್ನೆ ಮಾಡಿ ಒಳಗೆ ಹೋಗೋಕೆ ಹೇಳ್ತಾರೆ. ಮೈಥಿಲಿ ಒಳಗೆ ಹೋಗ್ತಾಳೆ. ಯಾಕೋ ಹಾಗೆ ಹೇಳ್ತೀಯ ಅವಳಿಗೆ, ಮೂಗಿ ಆಗಿದ್ರೆ ಮದುವೆ ಆಗ್ತಿದ್ದೀಯಾ ನೀನು ಕೇಳ್ತಾರೆ. ನಾನೇನು ಮೆಂಟಲ ಮೂಗಿನ ಮದುವೆ ಆಗೋಕೆ? ನಿಮಗೆ ಗೊತ್ತಿಲ್ವಾ ನನಗೆ ಎಲ್ಲ ಪರ್ಫೆಕ್ಟ್ ಇರಬೇಕು ಅಂತ? ಇವಳು ಚೆನ್ನಾಗಿದ್ಲು ಅಂತ ಮದುವೆ ಆಗಿದ್ದೀನಿ, ಅದು ಮಮ್ಮಿ ನೋಡಿ ಓಕೆ ಅಂದರು ಅಂತ, ಇಲ್ಲ ಅಂದರೆ ಆಗ್ತಾ ಇರಲಿಲ್ಲ. ನಮ್ಮ ಲೆವೆಲ್ಗೆ ಇವರು ಸೂಟ್ ಆಗಲ್ಲ, ಏನೋ ಕೋ ಇನ್ಸಿಡೆನ್ಸ್ನಲ್ಲಿ ಆಗಿ ಹೋಯಿತು. ಈಗ ಅನ್ನಿಸ್ತಾ ಇದೆ ಯಾಕಾದರೂ ಈ ಗುಗ್ಗುನ ಮದುವೆ ಆಗಿದ್ದೀನಿ ಅಂತ ಹೇಳ್ತಾ ಕೈ ತೊಳೆದು ಹೋಗ್ತಾನೆ. ಕತೆ ಮುಂದುವರಿಯೋದು. ಈ ಕತೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.